ಕರ್ನಾಟಕ ರಾಜ್ಯ ಹಿಂದುಳಿದ ವರ್ಗಗಳ ಆಯೋಗವು ಸಲ್ಲಿಸಿರ್ತಕ್ಕಂಥ ಸಾಮಾಜಿಕ ಮತ್ತು ಶೈಕ್ಷಣಿಕ ಸಮೀಕ್ಷೆ ಎರಡು ಸಾವಿರದ ಹದಿನೈದರ ದತ್ತಾಂಶಗಳ ಅಧ್ಯಯನ ವರದಿಯನ್ನು ಇವತ್ತು ರಾಜ್ಯ ಸಚಿವ ಸಂಪುಟ ಚರ್ಚಿಸಿತು. ಸುದೀರ್ಘವಾಗಿ ಚರ್ಚೆಯನ್ನು ಮಾಡಿದ್ದೇವೆ. ಇನ್ನೂ ಕೆಲವು ಹೆಚ್ಚಿನ ಮಾಹಿತಿಗಳು, ತಾಂತ್ರಿಕ ವಿವರಗಳು ಚರ್ಚೆಗೆ ಅಗತ್ಯ, ಅವಶ್ಯ ಅಂತ ಅನಿಸಿದ್ವು. ಅವುಗಳನ್ನು ಒದಗಿಸೋದಕ್ಕೆ ಹಿರಿಯ ಅಧಿಕಾರಿಗಳಿಗೆ ಸೂಚನೆ ನೀಡಿದ್ದೇವೆ. ಚರ್ಚೆ ಅಪೂರ್ಣವಾಗಿದೆ. ಅತ್ಯಂತ ಸೌಹಾರ್ದವಾದ ವಾತಾವರಣದ ಚರ್ಚೆಯಲ್ಲಿ ಹಲವಾರು ವಿಚಾರಗಳನ್ನು ಜನಸಂಖ್ಯೆ, ಹಿಂದುಳಿಯುವಿಕೆ ಏನು ಅಧ್ಯಯನ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಸಾಮಾಜಿಕ ಶೈಕ್ಷಣಿಕ ಸಮಸ್ಯೆಯನ್ನು ಸಮೀಕ್ಷೆಯನ್ನು ಮಾಡುವಂಥ ಸಂದರ್ಭದಲ್ಲಿ ಏನೇನು ಪ್ಯಾರಾಮೀಟರ್ಸ್ ತೆಗೆದುಕೊಂಡಿದ್ದಾರೆ, ಆರ್ಥಿಕ ಸಂದರ್ಭದಲ್ಲಿ ಸಮೀಕ್ಷೆ ಸಂದರ್ಭದಲ್ಲಿ ಏನೇನು ಪ್ಯಾರಾಮೀಟರ್ ತೆಗೆದುಕೊಂಡಿದ್ದಾರೆ, ಅವೆಲ್ಲ ವಿವರಗಳನ್ನು ಸ್ವಲ್ಪ ಮಟ್ಟಿಗೆ ಚರ್ಚೆ ಮಾಡಲಾಗಿದೆ. ಚರ್ಚೆ ಅಪೂರ್ಣ ಆಗಿರೋದ್ರಿಂದ ಮುಂದಿನ ಕ್ಯಾಬಿನೆಟ್ ಸಭೆ ಈ ವಿಷಯನ ಮತ್ತೆ ಚರ್ಚೆ ಮಾಡಬೇಕಾಯಿತು. ಆದರೆ ಮುಂದಿನ ಕ್ಯಾಬಿನೆಟ್ಟು ಎಮ್ ಎಮ್ ಹಿಲ್ಸ್ನಲ್ಲಿ ನಡೀತಾ ಇದೆ ಇಪ್ಪತ್ತ್ನಾಲ್ಕನೇ ತಾರೀಕು. ಅಲ್ಲಿ ವಿಷಯಗಳನ್ನೇ ಬೇರೆ ಪ್ರತ್ಯೇಕಿಸಿದ್ದೇವೆ. ಆ ಭಾಗದ ಅಭಿವೃದ್ಧಿ ವಿಚಾರದ ವಿಷಯಗಳ ಹೆಚ್ಚಾಗಿ ಅಲ್ಲಿ ಬರೋದರಿಂದ ಬಹುಶಃ ಅದಾದಮೇಲೆ ಒಂದು ಅಥವಾ ಎರಡನೇ ತಾರೀಕು, ಒಂದನೇ ತಾರೀಕು ಗುರುವಾರ ಆಗುತ್ತೆ, ಆದರೆ ಅದು ಮೇ ಡೇ, ಲೇಬರ್ ಡೇ, ಕಾರ್ಮಿಕ ದಿನಾಚರಣೆ ಆ ಸೂಚನೆ ಇರ್ತದೆ. ಆ ಹಿನ್ನೆಲೆಯೊಳಗೆ ಅವತ್ತು ಸಭೆ ಆಗಲಿಕ್ಕಿಲ್ಲ. ಎರಡನೇ ತಾರೀಕಿಗೆ ನಡೀತಕ್ಕಂಥ ಸಚಿವ ಸಂಪುಟದ ಸಭೆಯೊಳಗೆ ಮತ್ತೆ ಈ ವಿಷಯವನ್ನು ಕೈಗೆತ್ತಿಕೊಂಡು ಒಂದು ಅಂತಿಮವಾಗಿರ್ತಕ್ಕಂಥ ನಿರ್ಣಯವನ್ನು ಮಾಡೋದಕ್ಕೆ ರಾಜ್ಯ ಸಚಿವ ಸಂಪುಟ ನಿರ್ಧರಿಸಿದೆ.
ಸರ್, ಸಭೆಯಲ್ಲಿ ಏನೇನು ಚರ್ಚೆಗಳು ಬಂದು ಸರ್?
ಸಂದರ್ಭದ ಅಲ್ಲ, ಈಗ ಆರ್ಥಿಕ ಸಮೀಕ್ಷೆ ಮಾಡುವಾಗ ಅವನು ದನ ಕಟ್ಕೊಂಡಿದ್ದಾನ ಅಥವಾ ಅವನಿಗೆ ಯಾವ ರೀತಿಯಾಗಿರ್ತಕ್ಕಂಥ ಉತ್ಪನ್ನದ ಮೂಲ ಇದೆ, ಇಂಥ ಇಂಥವೇ ಆ ಪ್ಯಾರಾಮೀಟರ್ಸ್ ಏನು ಮಾಡ್ತಾರೆ, ಆ ಪ್ಯಾರಾಮೀಟ್ರ್ಗಳನ್ನು ಸಹಿತ ಭಾಳ ಗಂಭೀರವಾಗಿ ನಮ್ಮ ಸಭೆಯಲ್ಲಿ ಚರ್ಚೆ ಮಾಡಲಾಯಿತು. ಸ ವಿಮರ್ಶೆ ಮಾಡುವಾಗಲೂ ಸಹಿತ ಅದರವೇ ಆಗಿರ್ತಕ್ಕಂಥ ಪ್ಯಾರಾಮೀಟರ್ಸ್ ಏನಿದ್ವು ಆ ಪ್ಯಾರಾಮೀಟರ್ಗಳ ಬಗ್ಗೆಯೂ ಚರ್ಚೆ ಮಾಡಿದ್ವು. ಕೆಲವು ವಿಚಾರಗಳಲ್ಲಿ ಕೆಲವು ಹಿರಿಯ ಸಚಿವರು ಸಹಿತ ಮಾರ್ಗದರ್ಶನವನ್ನು ಮಾಡಿದ್ದಾರೆ. ಹೀಗೆ ಮಾಡಿದರೆ ಹೆಂಗೆ, ಹಾಗೆ ಮಾಡಿದರೆ ಹೆಂಗೆ, ಅದರಲ್ಲಿ ಮತ್ತೇನು ಹೆಚ್ಚು ವಿವರ ಬೇಕು ಅದನ್ನು ಕೇಳಿದ್ದಾರೆ. ಒಟ್ಟಾರೆ ವಿವರಗಳನ್ನು the report done, ಆ ರಿಪೋರ್ಟು ನಮ್ಗೆ ಕೈಗೆ ಹೋದ ವಾರ ಒಂದು ನಾಲ್ಕೈದು ದಿವಸದಿಂದ ಸಿಕ್ಕಿದೆ. ಅವುಗಳಲ್ಲಿ ಆ ಪ್ಯಾರಾಮೀಟರ್ಗಳಿದೆ. ಆ ಪ್ಯಾರಾಮೀಟರ್ನಲ್ಲಿ ಕೆಲವು ವಿವರಗಳನ್ನು ಕೇಳಬೇಕು ಅಂತ ಅನಿಸಿದೆ, ಅವರು ಕೇಳಿದ್ದೀವಿ.
ಅಲ್ಲ ಸರ್, ಯಾಕೆಂದ್ರೆ ಜನ
ಮಾಡುವಾಗ ಬಂತು ಅದು ಪ್ಯಾರಾಮೀಟರ್ಗಳನ್ನು ಚರ್ಚೆ ಮಾಡಿದ್ದೀವಿ. ಆರ್ಥಿಕ ಸಮೀಕ್ಷೆಯೊಳಗೆ ಏನೇನು ಪ್ಯಾರಾಮೀಟರ್ಸ್ ತೊಗೊಂಡಿದ್ದಾರೆ,
ಆರ್ಥಿಕ ಸಮೀಕ್ಷೆ ಅಲ್ಲ ಅಂತ ಮುಖ್ಯಮಂತ್ರಿಗಳು ಹೇಳಿದ್ದಾರೆ ಸರ್, ಸಾಮಾಜಿಕ ಮತ್ತು ಶೈಕ್ಷಣಿಕ.
ಇದು ಸಾಮಾಜಿಕ, ಆರ್ಥಿಕ, ಸಾಮಾಜಿಕ ಶೈಕ್ಷಣಿಕ ಸಮೀಕ್ಷೆ. ಈ ಶೈಕ್ಷಣಿಕ ಸಮೀಕ್ಷೆ ಸಮೀಕ್ಷೆಯೊಳಗೂ ಸಹಿತ ಹಲವಾರು ವಿವರಗಳನ್ನು ನಾವು ಪಡೆದಿದ್ದೀವಿ ಇವತ್ತು.
ಸರ್, ಯಾವ ಪ್ಯಾರಾಮೀಟರ್ಸ್ ಡಿಸ್ಕಸ್ ಆಯ್ತು what ಈಗ fifty two parameters ಈಗ survey.
ಅಲ್ಲ, parameters there are several. ಏನು ತಪ್ಪು ಗ್ರಹಿಕೆಗಳು ಹೊರಗೆ ಬೀಳ್ತಾ ಇವೆ, ಅವುಗಳು ಸಂಪೂರ್ಣವಾಗಿ ಸರಿಯಾದ ವಿವರಗಳಂತೂ ಅಲ್ವೇ ಅಲ್ಲ. ಅದು ಈಗಾಗಲೇ ಸ್ಪಷ್ಟಪಡಿಸಲಾಗಿದೆ. ತೊಂಬತ್ನಾಲ್ಕು ಪಾಯಿಂಟ್ ಒಂದು ಏಳು ಪರ್ಸೆಂಟ್
ಆ ಸಂಖ್ಯೆ ಬಗ್ಗೆ ಅಲ್ಲ ಸರ್.
ಜ ಜನಸಂಖ್ಯೆಯನ್ನು ನಾವು ಸಮೀಕ್ಷೆ ಮಾಡಿದ್ದೇವೆ.
ಸರ್, ಆ
ಜಾತಿ ಸರ್.
ಲಭ್ಯನೇ ಇದೆ, ನಿಮ್ಮ ಪತ್ರಿಕೆಯಲ್ಲಿ ಬಂದಿದ್ದು ಸರಿ ಇದೆ. ನಾವೇನು ಚರ್ಚೆ ಮಾಡಿದ್ದೇವೆ, ಆ ಚರ್ಚೆ ಸಂದರ್ಭದೊಳಗೆ ಎಲ್ಲ ವಿಷಯ ವಿವರವಾಗಿ ಸಿಕ್ಕಿದೆ.
ಅಲ್ಲ ಸರ್, ಆ ವಿವರ ಸರ್ ಆ ವಿವರ ಸರಿ ಇದೆ ಅಂತ ನಿಮ್ಮ ಸಚಿವರು
ಇರ್ತಕ್ಕಂಥ ಪುಸ್ತಕ ಇದೆ, ವರದಿ ಇದೆ. ಆ ವರದಿಯಲ್ಲಿರ್ತಕ್ಕಂಥ ಮಾಹಿತಿ ನಿಮ್ಮ ಪತ್ರಿಕೆಯಲ್ಲಿ ಬಂದಿದೆ ಅಷ್ಟೇ.
ಹಾ, ಯಾಕೆಂದ್ರೆ ನಿಮ್ಮ ಡಿ ಯಾವ ಕೇಳ್ತಾ ಇದೀವಿ ಅಂದ್ರೆ ನಿಮ್ ಡಿ ಸಿ ಎಂ ಒಂದು ಮಾತು ಹೇಳ್ತಾರೆ, ನಿಮ್ಗೆಲ್ಲ ಸಿಕ್
ಪ್ರಶ್ನೆ ಅವರನ್ನು
Sir, basically ಸರ್ವೆಯಲ್ಲಿ.
ಅಲ್ಲ ಅಧಿಕೃತ ಡೇಟಾ ರಿಲೀಸ್ ಸರ್, ಇನ್ನೊಂದು ಸರ್, ಅಂಗೀಕಾರ ಆಗಿದೆಯಾ ಸರ್?
ಚರ್ಚೆಗೆ ಬರಲಿಲ್ಲ.
ಬರೀ ಕೇವಲ ಮಂಡನೆ ಅಷ್ಟೇ?
ಮಂಡನೆ ಆಗಿದೆ, ಇದರ ಬಗ್ಗೆ ಚರ್ಚೆ ನಡೆದಿದೆ ಅಷ್ಟೇ.
ಸರ್, ಈಗ ಸೌಹಾರ್ದ ವಾತಾವರಣ
ಇನ್ನು ಅಂಗೀಕಾರ ಆಗಿಲ್ಲ.
ಎಲ್ಲವೂ ಸೌಹಾರ್ದಯುತವಾಗಿ
ಅಲ್ಲ, ಚರ್ಚೆ ಅಂತಿಮವಾಗಿ ನಿರ್ಣಯ ಆದಾಗ ಅದು ಅಂಗೀಕಾರ
ಸರ್, ಸೌಹಾರ್ದ
ಡೇಟಾ ಅವಾಗಲೇ ರಿಲೀಸ್ ಆಗುತ್ತೆ
ಜಾರಿಗೆ.
ವಾತಾವರಣದಲ್ಲಿ
ಸರ್?
ಹಾಂ,
ಮುಂದಿನ
ಅಧಿಕೃತವಾಗಿ ಡೇಟಾ ಅವಾಗಲೇ ರಿಲೀಸ್ ಮಾಡ್ತಾರೆ ಸರ್ಕಾರ?
ಸೌಹಾರ್ದ ವಾತಾವರಣ.
ಈಗ
ಸರ್, ಎಲ್ಲ ಸೌಹಾರ್ದವಾಗಿ ಚರ್ಚೆ ಆದ್ಮೇಲೆ
Sir, sir
Don't get him confused.
ಇವತ್ತು ಅಂತಿಮ ತೀರ್ಮಾನ ತಗೋಬೋದಿತ್ತಲ್ಲ sir?
sir date sir data release ಅಧಿಕೃತವಾಗಿ ಮಾಡಬ ಮಾಡಬೇಕು ಅಂತ ಏನಾದ್ರು ಇದೆಯಾ ಅಥವಾ ಈಗಿರೋ ಡೇಟಾನೇ ನೀವು ಅಧಿಕೃತಗೊಳಿಸ್ತೀರಾ, ಹೆಂಗೆ ಸರ್?
ಅಲ್ಲಲ್ರಿ, ಈಗ ಸದ್ಯಕ್ಕಂತೂ ಏನು ಕ್ಯಾಬಿನೆಟ್ನೊಳಗೆ ಏನಾಗ್ಯದ ಅದನ್ನ ಹೇಳಿದ್ವಿ ನಾವು.
ಅಲ್ಲ, ಡೇಟಾ ಬಗ್ಗೆ ಬಹಳ.
ಮತ್ತೆ ಹೆಚ್ಚಿಂದು ಇಲಾಖಾ ಸಚಿವರು ನಾಳೆ ನಾಳೆ ಮತ್ತೊಂದು ದಿವಸ ಹೇಳ್ತಾರೆ ನಿಮಗೆ.
ಸೌಹಾರ್ದ ವಾತಾವರಣ.